ಒಳ್ಳೆಯ ಮನಸ್ಸಿನಿಂದ ಕಾಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ ಜೈ ಮಹಾಲಕ್ಷ್ಮಿ. Kannada master YouTube channel ಕಡೆಯಿಂದ ನಿಮ್ಮೆಲ್ಲರಿಗೂ ಹೋಳಿ ಹುಣ್ಣಿಮೆ ಹಬ್ಬದ ಶುಭಾಶಯಗಳು. ಹೋಳಿ ಹುಣ್ಣಿಮೆಯ ಪವಿತ್ರವಾದ ದಿನದಲ್ಲಿ ಈ ಬೇರನ್ನು ನಿಮ್ಮ ಕೊರಳಲ್ಲಿ ಧರಿಸಿರಿ. ಇಲ್ಲಿ ನಿಮ್ಮ ಅದೃಷ್ಟವೇ ಬದಲಾಗುತ್ತದೆ. ನಿಮ್ಮನ್ನು ಧನ ಸಂಪತ್ತು ಬೆನ್ನಟ್ಟುತ್ತದೆ. ತಾಯಿ ಲಕ್ಷ್ಮೀದೇವಿಯ ಕೃಪೆಯಿಂದ ಹೋಳಿ ಹುಣ್ಣಿಮೆಯ ದಿನ ಯಾರೆಲ್ಲ ಈ ಬೇರನ್ನು ಧರಿಸುತ್ತಾರೋ ಆ ವ್ಯಕ್ತಿಗೆ ಯಾವ ಪೂಜೆ ಪಾಠವಿಲ್ಲದೆ ಎಲ್ಲ ಫಲ ಸಿಗುತ್ತದೆ. ಜಗತ್ತು ಅವರ ಮುಷ್ಟಿಗೆ ಬರುತ್ತದೆ. ಇಲ್ಲಿ ಧೂಪ ದೀಪ ಆರತಿಗಳನ್ನು ಮಾಡದೆ ಕೇವಲ ಹೋಳಿ ಹುಣ್ಣಿಮೆ ದಿನ ಈ ಬೇರನ್ನು ಧರಿಸಿದ್ರೆ ಒಬ್ಬ ವ್ಯಕ್ತಿಯ ಅದೃಷ್ಟವೇ ಬದಲಾಗುತ್ತದೆ. ತಾಯಿ ಲಕ್ಷ್ಮೀದೇವಿಗೆ ಈ ಬೇರು ಅತ್ಯಂತ ಪ್ರಿಯವಾಗಿದ್ದು, ಯಾವ ವ್ಯಕ್ತಿಗಳು ಹೋಳಿ ಹುಣ್ಣಿಮೆಯ ದಿನ ಈ ಬೇರನ್ನು ತಮ್ಮ ಕೊರಳಲ್ಲಿ ಧರಿಸುತ್ತಾರೋ ಅಂಥ ವ್ಯಕ್ತಿ ರಾಜನಂತೆ ಆಗುವುದನ್ನು ಜಗತ್ತಿನಲ್ಲಿ ಯಾವ ಶಕ್ತಿಯಿಂದ ತಡೆಯಲು ಸಾಧ್ಯವಾಗೋದಿಲ್ಲ. ಈ ಬೇರು ಸತತಾಯಿ ಲಕ್ಷ್ಮೀದೇವಿಯ ಆಶೀರ್ವಾದ ಆಗಿದೆ. ಸ್ನೇಹಿತರೆ, ಪ್ರಾಚೀನ ಮಾಹಿತಿಯ ಅನುಸಾರವಾಗಿ ನಮ್ಮ ಸನಾತನ ಸಂಸ್ಕೃತಿಯಲ್ಲಿ ಹಲವಾರು ಯಾವ ರೀತಿಯ ನಂಬಿಕೆಗಳಿವೆ ಅಂದರೆ, ಇಲ್ಲಿ ಹಲವಾರು ಯಾವ ರೀತಿಯ ಸಸ್ಯ ಗಿಡಗಳಿಗೆ ತುಂಬ ಮಹತ್ವವನ್ನು ಕೊಟ್ಟಿದ್ದಾರಂದರೆ ಇವುಗಳನ್ನು ಅತ್ಯಂತ ಶುಭ ಅಂತ ತಿಳಿಯಲಾಗಿದೆ. ಇಂಥ ಹಲವಾರು ಸಸ್ಯ ಗಿಡಗಳು ನಮ್ಮ ಜೀವನದಲ್ಲಿ ನಡೆಯುವಂಥ ಕಷ್ಟ ತೊಂದರೆಗಳನ್ನು ಸಹ ದೂರ ಮಾಡುತ್ತವೆ. ಇಲ್ಲಿರುವಂಥ ವಿಶೇಷವಾದ ಮಾತು ಏನಿದೆ ಅಂದರೆ, ಈ ಮರಗಿಡಗಳನ್ನು ಜನರು ಕೇವಲ ಪೂಜೆ ಮಾಡೋದಷ್ಟೇ ಅಲ್ಲದೆ ಬದಲಿಗೆ ಔಷಧಿಯ ರೂಪದಲ್ಲೂ ಸಹ ಇವುಗಳನ್ನು ಬಳಸುತ್ತಾರೆ. ಇವು ಹಲವಾರು ಪ್ರಕಾರದ ರೋಗಗಳನ್ನು ಸರಿ ಮಾಡುತ್ತವೆ. ವೇದ ಪುರಾಣಗಳಲ್ಲೂ ಸಹ ಹಲವಾರು ಮರಗಿಡಗಳ ಉಲ್ಲೇಖ ಸಿಗುತ್ತದೆ. ಉದಾಹರಣೆಗಾಗಿ ತುಳಸಿ ಗಿಡ, ಅರಳಿ ಮರವನ್ನು ನಮ್ಮ ಹಿಂದೂ ಧರ್ಮದಲ್ಲಿ ಪೂಜೆ ಮಾಡ್ತಾರೆ. ನೀವು ಸಹ ನೋಡಿರಬಹುದು. ನಾವೆಲ್ಲ ಆಲದ ಮರ, ಅರಳಿ ಮರವನ್ನು ಪೂಜೆ ಮಾಡ್ತೀವಿ. ನಾವು ಯಾಕೆ ಅರಳಿ ಮರವನ್ನು ಪೂಜೆ ಮಾಡ್ತೀವಿ ಗೊತ್ತಾ? ಮರಗಿಡಗಳಲ್ಲಿ ಕೆಲವು ಯಾವ ರೀತಿಯಾದ ಅಲೌಕಿಕ ಶಕ್ತಿಗಳಿರುತ್ತವೆ ಅಂದರೆ, ಇವುಗಳ ಶಕ್ತಿಯ ಮೇಲೆ ನಮಗೆ ಕಡಿಮೆ ಸಮಯದಲ್ಲಿ ಒಳ್ಳೆಯ ಪರಿಣಾಮ ಸಿಗುತ್ತದೆ. ಸ್ನೇಹಿತರೆ, ಇಂದು ನಾವು ನಿಮಗೆ ಕೆಲವು ಯಾವ ರೀತಿಯ ಮರಗಿಡಗಳ ಬೇರುಗಳ ಬಗ್ಗೆ ತಿಳಿಸ್ಕೊಡ್ತೀವಂದರೆ, ಇವುಗಳನ್ನು ಹೋಳಿ ಹುಣ್ಣಿಮೆಯ ದಿನ ಧರಿಸ್ಕೊಂಡ್ರೆ ಕೇವಲ ಎಷ್ಟು ಚಿಕ್ಕ ಉಪಾಯ ಮಾಡಿದ್ರೂ ಸರಿ, ಸಾಕ್ಷಾತ್ ತಾಯಿ ಲಕ್ಷ್ಮೀ ದೇವಿಯ ಆ ಒಂದು ಆಶೀರ್ವಾದ ನಿಮಗೆ ಸಿಗುತ್ತದೆ. ಇದಾದ ನಂತರ ನಿಮ್ಮ ಜೀವನದಲ್ಲಿರುವಂಥ ಕಷ್ಟಗಳು ಬೇರು ಸಮೇತವಾಗಿ ನಷ್ಟ ಆಗೋದಷ್ಟೇ ಅಲ್ಲದೆ ಲಕ್ಷ್ಮೀ ದೇವಿಯ ಆಶೀರ್ವಾದದಿಂದ ನಿಮ್ಮ ನಿಂತು ಹೋದ ವ್ಯಾಪಾರ ಶುರುವಾಗುತ್ತದೆ. ನಿಮ್ಮ ಜೀವನದಲ್ಲಿ ಧನ ಸಂಪತ್ತಿನ ಆಗಮನ ಆಗುತ್ತದೆ. ಹೇಗೆ ನೀವು ಈ ಬೇರನ್ನು ಧರಿಸುತ್ತೀರಾ, ಇವುಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ನಂಬಿಕೆ ಇಡಿ, ನಿಮ್ಮ ಜೀವನದಲ್ಲಿ ಧನ ಸಂಪತ್ತು ಬರುವಂಥ ದಾರಿಗಳು ತೆರೆದುಕೊಳ್ಳುತ್ತವೆ. ಅದರಲ್ಲಿ ವೃದ್ಧಿ ಕೂಡ ಆಗುತ್ತದೆ. ಮುಂಬರುವಂಥ ನಿಮ್ಮ ಸಮಯ ತುಂಬಾ ಉತ್ತಮವಾಗಿರುತ್ತದೆ. ಸ್ನೇಹಿತರೆ, ಹೋಳಿ ಹುಣ್ಣಿಮೆ ಹಬ್ಬಕ್ಕೆ ನಮ್ಮ ಹಿಂದೂ ಧರ್ಮದಲ್ಲಿ ತುಂಬಾ ವಿಶೇಷವಾದ ಮಹತ್ವ ಇದೆ. ಹೋಳಿ ಹುಣ್ಣಿಮೆಯ ದಿನ ಜನರು ಯಾವ ಭೇದ ಭಾವವಿಲ್ಲದೆ ತುಂಬಾ ವಿಜೃಂಭಣೆಯಿಂದ ಈ ಹಬ್ಬವನ್ನು ಆಚರಿಸುತ್ತಾರೆ. ಇಲ್ಲಿ ನಾವು ನಿಮ್ಗೆ ಹೇಳಬೇಕಂದ್ರೆ ಇಪ್ಪತ್ತೈದು ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ದಿನವೇ ಈ ಬಾರಿ ಚಂದ್ರಗ್ರಹಣ ಹಿಡಿಯಲಿದೆ. ಹೌದು ಸ್ನೇಹಿತರೆ, ಹಿಂದೂ ಪಂಚಾಂಗದ ಅನುಸಾರವಾಗಿ ಲಕ್ಷ್ಮೀ ಜಯಂತಿ ಮತ್ತು ಚಂದ್ರಗ್ರಹಣ ಈ ಬಾರಿ ಹೋಳಿ ಹುಣ್ಣಿಮೆಯ ದಿನ ಇರುತ್ತದೆ. ಇಂಥ ಶುಭ ಸಮಯ ಪೂರ್ತಿಯಾಗಿ ಎರಡು ನೂರ ನಲವತ್ತೆರಡು ವರ್ಷಗಳ ನಂತರ ಬಂದಿದೆ. ವೇದ ಪುರಾಣಗಳಲ್ಲಿ ತಿಳಿಸಿದ ಹಾಗೆ ಈ ದಿನ ತಾಯಿ ಲಕ್ಷ್ಮೀದೇವಿಯ ವಿಶೇಷವಾದ ಕೃಪೆಯನ್ನು ಭಕ್ತರು ಪಡೆಯಬಹುದು. ಲಕ್ಷ್ಮೀ ಜಯಂತಿಯ ದಿನ ಸ್ವತಃ ತಾಯಿ ಲಕ್ಷ್ಮೀದೇವಿ ಭೂಮಿಯ ಮೇಲೆ ತಿರುಗಾಡಲು ಬರುತ್ತಾರೆ. ಗೂಬೆಯನ್ನು ತಮ್ಮ ವಾಹನವನ್ನಾಗಿಸಿಕೊಂಡು ಇಡೀ ಭೂಮಿಯನ್ನು ಸುತ್ತುತ್ತಾರೆ. ಈ ಚಂದ್ರಗ್ರಹಣದ ದಿನ ಏನೇ ಉಪಾಯವನ್ನು ಮಾಡಿದ್ರು ಆ ಉಪಾಯ ವ್ಯರ್ಥವಾಗಂತೂ ಹೋಗೋದಿಲ್ಲ. ಒಂದು ವೇಳೆ ಈ ಹೋಳಿ ಹುಣ್ಣಿಮೆಯ ದಿನ ನೀವು ಆ ಸಸ್ಯದ ಬೇರನ್ನು ಧರಿಸಿಕೊಂಡ್ರೆ ಇವುಗಳ ಬಗ್ಗೆ ಇಂದಿನ ಈ ವಿಡಿಯೋದಲ್ಲಿ ವಿಸ್ತಾರವಾಗಿಯೇ ತಿಳಿಸ್ಕೊಡ್ತೀವಿ. ಖಂಡಿತವಾಗಿ ನಿಮಗೆ ತಾಯಿ ಲಕ್ಷ್ಮೀದೇವಿಯ ಆಶೀರ್ವಾದ ವರದಾನ ಸಿಗುತ್ತದೆ. ಇಲ್ಲಿ ಯಾವ ಸಸ್ಯದ ಬೇರುಗಳ ಬಗ್ಗೆ ನಿಮಗೆ ತಿಳಿಸಲಿದ್ದೇವೋ ಇವು ತಾಯಿ ಲಕ್ಷ್ಮೀದೇವಿಗೆ ಅತ್ಯಂತ ಪ್ರಿಯವಾಗಿವೆ. ಈ ಸಸ್ಯಗಳಲ್ಲಿ ತಾಯಿ ಲಕ್ಷ್ಮೀದೇವಿಯ ದಿವ್ಯ ಶಕ್ತಿಗಳ ವಾಸ ಇದೆ. ಒಂದು ವೇಳೆ ನೀವು ಸರಿಯಾದ ರೀತಿಯಲ್ಲಿ ಸರಿಯಾದ ಮುಹೂರ್ತದಲ್ಲಿ ಈ ಬೇರುಗಳನ್ನು ಧರಿಸಿಕೊಂಡ್ರೆ ನಂಬಿಕೆ ಇಡಿ ಸ್ನೇಹಿತರೆ, ಈ ಹೋಳಿ ಹುಣ್ಣಿಮೆಯ ನಂತರ ನಿಮ್ಮ ಎಲ್ಲ ಕಷ್ಟ ತೊಂದರೆಗಳು ದೂರ ಆಗೋದಷ್ಟೇ ಅಲ್ಲದೆ ತಾಯಿ ಲಕ್ಷ್ಮೀದೇವಿಯ ಆಶೀರ್ವಾದದಿಂದ ಈ ಹೋಳಿ ಹುಣ್ಣಿಮೆಯ ನಂತರ ನೀವು ಕೋಟ್ಯಾಧೀಶರಾಗೋದನ್ನು ಯಾರಿಂದಲೂ ತಡೆಯಲು ಸಾಧ್ಯವಾಗೋದಿಲ್ಲ. ಈಗ ನೀವು ಸಹ ಯೋಚನೆ ಮಾಡ್ತಾ ಇರ್ಬೋದು, ಈ ಸಸ್ಯದ ಬೇರುಗಳನ್ನು ಹೇಗೆ ಧರಿಸೋದಂತ. ಇಲ್ಲಿ ಕೇವಲ ನೀವು ಇಪ್ಪತ್ತೈದು ಮಾರ್ಚ್ ಲಕ್ಷ್ಮೀ ಜಯಂತಿಯ ದಿನ ಆ ಬೇರುಗಳನ್ನು ತೆಗೆದುಕೊಂಡು ಬರಬೇಕು. ಇವುಗಳನ್ನು ಚೆನ್ನಾಗಿ ಸ್ವಚ್ಛವಾದ ನೀರಿನಿಂದ ತೊಳೆಯಬೇಕು. ಒಂದು ತಾಮ್ರದ ಅಥವಾ ಹಿತ್ತಾಳೆಯ ತಾಯಿತವನ್ನು ತೆಗೆದುಕೊಳ್ಳಿ. ಮುಹೂರ್ತದ ಅನುಸಾರವಾಗಿ ಇವುಗಳನ್ನು ನೀವು ಧರಿಸಿಕೊಳ್ಳಬೇಕಷ್ಟೆ. ಮುಹೂರ್ತದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಹಾಗಾಗಿ ಈ ಒಳ್ಳೆಯ ಮಾಹಿತಿಯನ್ನು ಪೂರ್ತಿಯಾಗಿ ತಪ್ಪದೇ ನೋಡಿರಿ. ಒಂದು ವೇಳೆ ಯಾವತ್ತಿಗೂ ತಾಯಿ ಲಕ್ಷ್ಮೀ ದೇವಿಯ ಆಶೀರ್ವಾದ ನಿಮ್ಮ ಮೇಲೆ, ನಿಮ್ಮ ಕುಟುಂಬದವರ ಮೇಲೆ ಇರಲಿ ಅಂತ ನೀವು ಇಷ್ಟಪಡ್ತಾ ಇದ್ದರೆ ಭಕ್ತಿಯಿಂದ ಶ್ರದ್ಧೆಯಿಂದ ಈ ವಿಡಿಯೋವನ್ನು ಲೈಕ್ ಮಾಡಿ. ಕಾಮೆಂಟ್ ಬಾಕ್ಸ್ನಲ್ಲಿ ಜೈ ಮಹಾಲಕ್ಷ್ಮಿ ಅಂತ ಬರೆದು ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ. ಜೊತೆಗೆ ನಿಮ್ಮ ರಾಶಿಯ ಹೆಸರನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ಯಾಕಂದರೆ ಮುಂಬರುವಂಥ ವಿಡಿಯೋದಲ್ಲಿ ನಿಮ್ಮ ರಾಶಿಯ ಅನುಸಾರವಾಗಿ ವಿಡಿಯೋ ಮಾಡ್ತೀವಿ. ಸ್ನೇಹಿತರೆ, ಒಂದು ವೇಳೆ ನಿಮಗೆ ಅಷ್ಟಲಕ್ಷ್ಮಿಯರ ಆಶೀರ್ವಾದ ಸಿಗಲಿ ಅಂತ ನೀವು ಇಷ್ಟಪಡ್ತಾ ಇದ್ದರೆ ಇಲ್ಲಿ ಕೇವಲ ನೀವು ಮಾಡಬೇಕಾಗಿರೋದಿಷ್ಟೇ. ಈ ಹೋಳಿ ಹುಣ್ಣಿಮೆಯ ದಿನ ಸೂರ್ಯಾಸ್ತ ಆಗುವ ಮುನ್ನ ಎಲ್ಲಾದರೂ ಒಂದು ಕಡೆಯಿಂದ ಸದಾ ಪುಷ್ಪ ಸಸ್ಯದ ಬೇರನ್ನು ತೆಗೆದುಕೊಂಡು ಬರಬೇಕು. ಆ ಬೇರನ್ನು ಚೆನ್ನಾಗಿ ಸ್ವಚ್ಛವಾದ ನೀರಿನಿಂದ ತೊಳೆಯಬೇಕು. ನೀವು ಸಹ ಚೆನ್ನಾಗಿ ಸ್ನಾನ ಮಾಡಬೇಕು. ನಂತರ ಮನೆಯ ದೇವರ ಕೋಣೆಯತ್ತ ಹೋಗಬೇಕು. ಎಲ್ಲಿ ತಾಯಿ ಲಕ್ಷ್ಮೀ ದೇವಿಯ ಮೂರ್ತಿ ಅಥವಾ ಕಲಾಚಿತ್ರ ಇರುತ್ತದೆಯೋ ಎಲ್ಲಕ್ಕಿಂತ ಮೊದಲು ತಾಯಿಯ ಮುಂದೆ ಒಂದು ತುಪ್ಪದ ದೀಪವನ್ನು ಹಚ್ಚಬೇಕು. ತಾಮ್ರದ ಅಥವಾ ಹಿತ್ತಾಳೆಯ ತಾಯತವನ್ನು ನಿಮ್ಮ ಅಂಗೈಯಲ್ಲಿ ಇಟ್ಟುಕೊಂಡು ಅದರ ಜೊತೆಗೆ ಸದಾಪುಷ್ಪದ ಬೇರನ್ನು ಇಟ್ಟುಕೊಳ್ಳಬೇಕು. ನಂತರ ತಾಯಿ ಲಕ್ಷ್ಮೀ ದೇವಿಯ ಬೀಜ ಮಂತ್ರವನ್ನು ಹನ್ನೊಂದು ಬಾರಿ ಜಪ ಮಾಡಬೇಕು. ಬೀಜ ಮಂತ್ರ ಈ ಪ್ರಕಾರದಲ್ಲಿ ಇದೆ. ಓಂ ಮಹಾಲಕ್ಷ್ಮೀ ನಮಃ. ನಾವು ಮತ್ತೊಮ್ಮೆ ಹೇಳ್ತೀವಿ ಕೇಳಿ, ಓಂ ಮಹಾಲಕ್ಷ್ಮೀ ನಮಃ. ಇದಾದ ನಂತರ ಅದೇ ತಾಮ್ರ ಅಥವಾ ಹಿತ್ತಾಳೆಯ ತಾಯಿತದಲ್ಲಿ ಈ ಬೇರನ್ನು ಹಾಕಿದ ನಂತರ ನೀವು ಅದನ್ನು ಧರಿಸಿಕೊಳ್ಳಿರಿ. ಇದರಿಂದ ನಿಮ್ಮ ಆರ್ಥಿಕ ಕಷ್ಟಗಳಿಂದ ನಿಮಗೆ ಮುಕ್ತಿ ಸಿಗೋದಷ್ಟೇ ಅಲ್ಲದೆ ಈ ಬೇರನ್ನು ಧರಿಸಿದ ನಂತರ ಅಷ್ಟಲಕ್ಷ್ಮಿಯರ ಆಶೀರ್ವಾದವು ನಿಮಗೆ ಸಿಗುತ್ತದೆ. ಮುಂಬರುವಂಥ ಸಮಯದಲ್ಲಿ ನೀವು ಕೋಟ್ಯಾಧೀಶರಾಗೋದನ್ನು ಯಾರಿಂದಲೂ ತಡೆಯಲು ಸಹ ಸಾಧ್ಯವಾಗೋದಿಲ್ಲ. ಸ್ನೇಹಿತರೆ, ತುಂಬ ಸಮಯದಿಂದ ವ್ಯಾಪಾರದಲ್ಲಿ ನೀವು ನಷ್ಟ ಕಾಣ್ತಾ ಇದ್ದರೆ ಅಥವಾ ನಿಮ್ಮ ಜೀವನದಲ್ಲಿ ಹಣಕಾಸು ಬರುವುದು ನಿಂತು ಹೋಗಿದ್ರೆ, ಹಣಕಾಸಿಗೆ ಸಂಬಂಧಪಟ್ಟಂಥ ಏನೇ ನಿರ್ಧಾರಗಳನ್ನು ತೆಗೆದುಕೊಂಡರೂ ಅವುಗಳಲ್ಲಿ ಕೇವಲ ನಷ್ಟ ಆಗ್ತಾ ಇದ್ದರೆ, ಈ ಮಾತಿನ ಅರ್ಥ ನೀವು ತಾಯಿ ಲಕ್ಷ್ಮೀದೇವಿಗೆ ಸಿಟ್ಟು ಬರುವಂಥ ಯಾವುದೋ ತಪ್ಪನ್ನು ಮಾಡಿರ್ತೀರ. ಒಂದೊಳ್ಳೆ ಲಕ್ಷ್ಮೀದೇವಿಯ ಆಶೀರ್ವಾದ ನಿಮಗೆ ಸಿಗಲಿ ಅಂತ ನೀವು ಇಷ್ಟಪಡ್ತಾ ಇದ್ದರೆ, ಹಣಕಾಸಿಗೆ ಸಂಬಂಧಪಟ್ಟಂಥ ಏನೇ ನಿರ್ಧಾರಗಳನ್ನು ತೆಗೆದುಕೊಂಡರೂ ಕೇವಲ ಲಾಭ ಸಿಗಲಿ ಅಂತ ಇಷ್ಟಪಡ್ತಾ ಇದ್ದರೆ, ಹೋಳಿ ಹುಣ್ಣಿಮೆ ದಿನ ಸೂರ್ಯಾಸ್ತ ಆಗುವ ಮುನ್ನ ಎಲ್ಲಾದರೂ ಒಂದು ಕಡೆಯಿಂದ ಬಿಳಿ ಎಕ್ಕದ ಬೇರನ್ನು ತೆಗೆದುಕೊಂಡು ಬರಬೇಕು. ಬಿಳಿ ಹೂವಿನ ಎಕ್ಕದ ಗಿಡದಲ್ಲಿ ಲಕ್ಷ್ಮೀದೇವಿಯ ವಾಸ ಇರುತ್ತದೆ. ಎಕ್ಕದ ಗಿಡದ ಬೇರನ್ನು ತಂದ ನಂತರ ಸ್ವಚ್ಛವಾದ ನೀರಿನಿಂದ ತೊಳೆಯಬೇಕು. ಕೇವಲ ಹಿತ್ತಾಳೆ ತಾಯತದಲ್ಲಿ ಇದನ್ನು ಧರಿಸಿಕೊಳ್ಳಬೇಕು. ಕೇವಲ ಇಷ್ಟು ಉಪಾಯ ಈ ಹೋಳಿ ಹುಣ್ಣಿಮೆ ದಿನ ಮಾಡಿದ್ರೆ ತಾಯಿ ಲಕ್ಷ್ಮೀದೇವಿಯ ಅಪಾರ ಆಶೀರ್ವಾದ ನಿಮಗೆ ಸಿಗುತ್ತದೆ. ಹಣಕಾಸಿಗೆ ಸಂಬಂಧಪಟ್ಟಂಥ ಏನೇ ನಿರ್ಧಾರಗಳನ್ನು ತೆಗೆದುಕೊಂಡರೂ ಕೇವಲ ಲಾಭ ಸಿಗುತ್ತದೆ. ನಿಮ್ಮ ನಿಂತು ಹೋದ ವ್ಯಾಪಾರ ನಡೆಯುತ್ತದೆ. ಸ್ನೇಹಿತರೆ, ನಮ್ಮ ವೇದ ಪುರಾಣಗಳಲ್ಲಿರುವಂಥ ಮಾಹಿತಿಯ ಪ್ರಕಾರ ಒಂದು ವೇಳೆ ನೀವು ಹೋಳಿ ಹುಣ್ಣಿಮೆಯ ದಿನ ಎಲ್ಲಾದರೂ ಒಂದು ಕಡೆಯಿಂದ ಮಲ್ಲಿಗೆ ಹೂವಿನ ಗಿಡದ ಬೇರನ್ನು ತೆಗೆದುಕೊಂಡು ಬಂದು ಬೆಳೆಯ ತಾಯ್ತದಲ್ಲಿ ಹಾಕಿ ಧರಿಸ್ಕೊಂಡ್ರೆ ನೀವು ಶ್ರೀಮಂತರಾಗೋದನ್ನು ಜಗತ್ತಿನಲ್ಲಿರುವಂಥ ಯಾವ ಶಕ್ತಿಗೂ ತಡೆಯಲು ಸಾಧ್ಯವಾಗೋದಿಲ್ಲ. ಮಲ್ಲಿಗೆ ಹೂವಿನ ಗಿಡದಲ್ಲಿ ತಾಯಿ ಲಕ್ಷ್ಮೀದೇವಿಯ ದಿವ್ಯ ಶಕ್ತಿಗಳ ವಾಸ ಇದೆ. ಇದು ಒಂದು ಯಾವ ರೀತಿಯಾದ ಸಸ್ಯ ಆಗಿದೆ ಅಂದರೆ ಇದು ಆಂಜನೇಯ ಸ್ವಾಮಿಗೆ ಅತ್ಯಂತ ಪ್ರಿಯವಾಗಿದ್ದು, ಹೋಳಿ ಹುಣ್ಣಿಮೆಯ ದಿನ ಮಲ್ಲಿಗೆ ಹೂವಿನ ಬೇರನ್ನು ಬೆಳೆಯ ತಾಯ್ತದಲ್ಲಿ ಹಾಕಿ ನಿಮ್ಮ ಕೊರಳಲ್ಲಿ ಧರಿಸಿಕೊಂಡ್ರೆ ನಂಬಿಕೆ ಇಡಿ, ನಿಮ್ಮ ಜೀವನದಲ್ಲಿ ಧನ ಸಂಪತ್ತಿನ ಮಳೆ ಸುರಿಯೋದಷ್ಟೇ ಅಲ್ಲದೆ ನೀವು ನಿಮ್ಮ ಜೀವನದಲ್ಲಿ ಹೆಚ್ಚಿನ ಉನ್ನತಿಯನ್ನು ಮಾಡಬಹುದು. ಒಂದೊಳ್ಳೆ ತುಂಬ ದಿನಗಳಿಂದ ಯಾವುದಾದ್ರೂ ಅನಾರೋಗ್ಯ ಸಮಸ್ಯೆಯಿಂದ ನೀವು ಬಳಲ್ತಾ ಇದ್ದರೆ ಇಲ್ಲಿ ಕೇವಲ ನೀವು ಮಾಡಬೇಕಾಗಿರೋದಿಷ್ಟೇ. ಈ ಹೋಳಿ ಹುಣ್ಣಿಮೆಯ ದಿನ ಎಲ್ಲಾದರೂ ಒಂದು ಕಡೆಯಿಂದ ಕಪ್ಪು ಉಮ್ಮತ್ತಿ ಹೂವಿನ ಬೇರನ್ನು ತೆಗೆದುಕೊಂಡು ಬನ್ನಿ. ಆ ಬೇರನ್ನು ಚೆನ್ನಾಗಿ ಸ್ವಚ್ಛವಾದ ನೀರಿನಿಂದ ತೊಳೆಯಬೇಕು. ಇದೇ ಹೋಳಿ ಹುಣ್ಣಿಮೆಯ ದಿನ ಅದನ್ನು ನಿಮ್ಮ ಕೊರಳಲ್ಲಿ ಧರಿಸಿಕೊಳ್ಳಿರಿ. ಕೇವಲ ಇಷ್ಟು ಮಾಡಿದ್ರೆ ಅನಾರೋಗ್ಯ ಸಮಸ್ಯೆಯಿಂದ ನಿಮಗೆ ಮುಕ್ತಿ ಕೂಡ ಸಿಗುತ್ತದೆ. ಯಾಕಂದರೆ ಇದು ಒಂದು ಯಾವ ರೀತಿಯಾದ ಸಸ್ಯ ಆಗಿದೆ ಅಂದರೆ ಇದರಲ್ಲಿ ಹಲವಾರು ದೇವನ ದೇವತೆಗಳ ವಾಸ ಇದೆ. ಯಾವಾಗ ಅಮೃತದ ಹನಿಗಳು ಭೂಮಿಯ ಮೇಲೆ ಬಿದ್ದಿದ್ದವೋ ಆಗ ಅವು ಈ ಸಸ್ಯದ ಮೇಲೆ ಬಿದ್ದಿದ್ದವು. ಹಾಗಾಗಿ ಈ ಉಪಾಯವನ್ನು ಮಾಡುವುದನ್ನು ಮರೆಯದಿರಿ. ಕಾಮೆಂಟ್ ಬಾಕ್ಸ್ನಲ್ಲಿ ಖಂಡಿತವಾಗಿ ಜೈ ಮಹಾಲಕ್ಷ್ಮಿ ಅಂತ ಬರೆಯೋದನ್ನು ಮರೆಯದಿರಿ.